ಎಲ್ಲ ಸಜ್ಜನ ಬಂಧುಗಳಲ್ಲಿ ಅನಂತ ಅನಂತ ವಂದನೆಗಳು. ಬಂಧುಗಳೇ, ನಾವು ನೀವು ಎಲ್ಲರೂ ಒಂದು ಸುಂದರವಾದಂತಹ ಮನುಷ್ಯ ಜೀವನಕ್ಕೆ ಬಂದಿದ್ದೇವೆ. ನಾವು ಈ ಜಗತ್ತಿನಲ್ಲಿ ಹೇಗೆ ಬದುಕಬೇಕು ಎಂಬುದನ್ನು ಕಲಿಯಬೇಕಾಗಿದೆ, ತಿಳ್ಕೋಬೇಕಾಗಿದೆ. ತಮಗೆಲ್ಲ ಅನಿಸಬಹುದು, ನನ್ನ ಬದುಕು, ನನ್ನ ಜೀವನ, ನನ್ನಿಚ್ಛೆಯಂತೆ ನಾನು ಬದುಕಬಲ್ಲೆ. ಆದರೂ ಒಂದು ಮಾತು ನೆನಪು ಇರಲಿ ಬಂಧುಗಳೇ, ಈ ದೇಶವನ್ನು ಕಟ್ಟುವುದಕ್ಕಾಗಿ ಅನೇಕ ವೀರರು ಪ್ರಾಣವನ್ನು ಕೊಟ್ಟರು, ಅನೇಕ ಸಾಧು ಸಂತರು ಪ್ರಪಂಚವನ್ನು ಬಿಟ್ಟರು, ಅನೇಕ ಸಂಶೋಧಕರು ಚಿಂತನೆಗೆ ತೊಡಗಿದರು. ನಾವು ಅಷ್ಟೇನು ಮಾಡುವ ಅಗತ್ಯವಿಲ್ಲ. ನಾವು ಪ್ರಾಣವನ್ನು ಕೊಡುವುದು ಬೇಡ, ಪ್ರಪಂಚವನ್ನು ಬಿಡುವುದು ಬೇಡ. ನಮ್ಮ ಆಚಾರ ವಿಚಾರ ಒಳ್ಳೆವಿದ್ದರೆ ಸಾಕು. ವೀರರ ಶೂರರ ಸಾಧು ಸಂತರ ಶರಣರ ಆತ್ಮಕ್ಕೆ ಶಾಂತಿ ಸಿಗತೈತಿ. ನಮ್ಮ ಆಚಾರ ವಿಚಾರ ಯಾವ ರೀತಿ ಇರಬೇಕು ಅಂತ ಛತ್ರಪತಿ ಶಿವಾಜಿ ಮಹಾರಾಜರು ಹೇಳ್ತಾರೋ, सिंहाची चाल, गरुडाची नजर, स्त्रियांची आदर, शत्रूचे मर्दन, असेच असावे मावळ्याचे वರ್ತन. हीच छत्रपती शिवाजी महाराजांची शिकवण, हीच धर्मवीर संभाजी महाराजाची शिकवण. ನಮ್ಮ ನಡೆ ನುಡಿ ಒಳ್ಳೆಯವು ಇರಬೇಕು, ನಮ್ಮ ಆಚಾರ ವಿಚಾರ ಒಳ್ಳೆಯದು ಇರಬೇಕು. ನಾವು ನಮ್ಮ ತಾಯಿಯನ್ನು, ನಮ್ಮ ತಂಗಿನ ರಕ್ಷಣಾ ಮಾಡಬೇಕು, ಹೆಣ್ಣು ಮಕ್ಕಳಿಗೆ ಗೌರವ ಕೊಡಬೇಕು. ಹುಡುಗಿ ಅಂದರೆ ಆಟದ ಗೊಂಬೆಯಲ್ಲ, ಹುಡುಗಿ ಅಂದರೆ ಆಟದ ಗೊಂಬೆಯಲ್ಲ. ಒಬ್ಬ ತಂದೆಯ ತನ್ನ ಜೀವನದಾಂದ ಸಂಪತ್ತಿ ಇರತಾಳು, ಒಬ್ಬ ಅಣ್ಣನ ತಂಗಿ ಇರತಾಳು, ಒಬ್ಬ ತಮ್ಮನ ಅಕ್ಕ ಇರತಾಳು. ಮತ್ತು ತನ್ನ ತಾಯಿಯ ಈ ಜಗತ್ತಿನಲ್ಲಿ ಎಲ್ಲದರಕ್ಕಿಂತಲ ಸುಂದರ ಮಗಳು ಇರತಾಳು, ಸುಂದರ ಮಗಳು ಇರತಾಳು. ಅದಕ್ಕೆ ಹೇಳ್ತಾರು, नारी के निंदा मत करो यारो, नारी है रतन की खान. नारी के निंदा मत करो यारो, नारी है रतन की खान. जिस पेट से पैदा हुए राम लक्ष्मण और हनुमान. ತಾಯಿ ಅಂದರೆ ಸಾಮಾನ್ಯ ಅಲ್ಲ. ತಾಯಿ ಅಂತೇಳಿ ಅಂತಹ ಒಂದು ಶಕ್ತಿ ಐತಿ.
ಯಾರು ತನ್ನ ತಾಯಿ ಜೀಜಾಬಾಯಿಯನ್ನು ತಿಳ್ಕೊಂಡ್ರು ಅವರು ಛತ್ರಪತಿ ಶಿವಾಜಿ ಮಹಾರಾಜರು ಆದರು. ಯಾರು ತನ್ನ ತಂಗಿ ಮುಕ್ತಾಬಾಯಿಯನ್ನು ತಿಳ್ಕೊಂಡ್ರು ಅವರು ಜ್ಞಾನದ ಸಾಗರ ಜ್ಞಾನೇಶ್ವರ ಮಹಾರಾಜರು ಆದರು. ಯಾರು ಅಕ್ಕ ಮಹಾದೇವಿಯನ್ನು ತಿಳ್ಕೊಂಡ್ರು ಅವರು ಅಲ್ಲಮ ಪ್ರಭುದೇವರು ಆದರು. ಯಾರು ಕಿತ್ತೂರಿನ ರಾಣಿ ಚೆನ್ನಮ್ಮನ ತಿಳ್ಕೊಂಡ್ರೋ ಅವರು ವೀರ ಸಂಗೊಳ್ಳಿ ರಾಯಣ್ಣ ಆದರು, ವೀರ ಸಂಗೊಳ್ಳಿ ರಾಯಣ್ಣ ಆದರು. ಅದಕ್ಕೆ ನಾವು ಇವತ್ತು ತಾಯಿನ ತಿಳ್ಕೊಂಡಿವೇನು, ತಂಗಿನ ತಿಳ್ಕೊಂಡಿವೇನು, ಪತ್ನಿನ ತಿಳ್ಕೊಂಡಿವೇನು? ತಾಯಿ ಮತ್ತು ಹೆಂಡತಿ ಇಬ್ಬರಿಗೆ ಗೌರವ ಕೊಡ್ರಿ. ಒಬ್ಬಳು ನಮ್ಮನ್ನು ಈ ಪ್ರಪಂಚಕ್ಕೆ ತಂದವಳು, ಇನ್ನೊಬ್ಬಳು ನಮಗೋಸ್ಕರ ತನ್ನ ಪ್ರಪಂಚವನ್ನೇ ಬಿಟ್ಟು ಬಂದವಳು. ಎಲ್ಲ ಸಜ್ಜನ ಬಂಧುಗಳಲ್ಲಿ ಅನಂತ ಅನಂತ ವಂದನೆಗಳು.